ನಮಸ್ತೆ ವೀಕ್ಷಕರೇ, Mendu News ನೆಟ್ವರ್ಕ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಉಕ್ಕಿನ ಮಹಿಳೆಯ ಹಿಸ್ಟರಿ ರಿಪೀಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಉಕ್ಕಿನ ಮಹಿಳೆ ಅಂತಾನೆ ಹೆಸರುವಾಸಿಯಾಗಿದ್ದಂತಹ ಶೇಖ್ ಹಸೀನಾ ಇಂದು ದೇಶ ಬಿಟ್ಟು ಓಡಿ ಹೋಗುವಂತಹ ಪರಿಸ್ಥಿತಿ, ಅಂದರೆ ಒಂದು ಸಂಕಷ್ಟ ಎದುರಾಗಿದೆ. ಪ್ರಜೆಗಳೇನಾದ್ರೂ ಒಂದು ವೇಳೆ ದಂಗೆ ಎದ್ರೆ ಎಂತಹ ಸಾಮ್ರಾಜ್ಯ ಸರ್ವಾಧಿಕಾರಿಯಾಗಿದ್ರೂ ಕೂಡ ಒಂದೇ ದಿನದಲ್ಲಿ ಆ ಸಾಮ್ರಾಜ್ಯವನ್ನ ಪುಡಿ ಪುಡಿ ಮಾಡುವಂತಹ ಶಕ್ತಿ ಒಬ್ಬ ಪ್ರಜೆಗಳಿಗಿರುತ್ತೆ. ಇನ್ನು ತಾವೇ ಜೈಕಾರ ಹಾಕಿ ಬೆಳೆಸಿದ ನಾಯಕರ ದುರಾಡಳಿತ, ದೌರ್ಜನ್ಯ ಹೆಚ್ಚಾಗ್ತಾ ಹೋದಾಗ್ಲೂ ಸಹ ಈ ರೀತಿ ಮಿತಿ ಮೀರಿದಾಗ, ಅಂದ್ರೆ ಅವರ ದೌರ್ಜನ್ಯಗಳು ಮಿತಿ ಮೀರಿದಾಗ ಪ್ರಜೆಗಳು ಅವರನ್ನ ಒದ್ದು ಓಡಿಸಿದ ಇತಿಹಾಸವೂ ಕೂಡ ಇದೆ. ಸತತ ನಾಲ್ಕು ಬಾರಿ ಹಾಗೂ ಒಟ್ಟು ಐದು ಬಾರಿ ಬಾಂಗ್ಲಾದೇಶದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದ ಅವಾಮಿ ಲೀಗ್ ನಾಯಕಿ ಶೇಖ್ ಹಸೀನಾ ಇದೀಗ ದೇಶ ತೊರೆದು ಪರದೇಶದ ಪಾಲಾಗ್ತಾ ಇದ್ದಾರೆ. ಎಸ್, ಇದೇನು ಮೊದಲನೇ ಬಾರಿಯಲ್ಲ, ಇದಕ್ಕೆ ಹಿಂದೆನೂ ಕೂಡ ಅವರು ದೇಶ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಕೂಡ ಎದುರಾಗಿತ್ತು. ಇನ್ನು ಆ ಒಂದು ಸಂದರ್ಭದಲ್ಲಿ ನಮ್ಮ ಪ ನಮ್ಮ ಭಾರತ ದೇಶನೇ ಒಂದು ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಆಸರೆ ಕೂಡ ನೀಡಿತ್ತು. ಈಗಲೂ ಸಹ ಅದೇ ರೀತಿ ಒಂದು ಪರಿಸ್ಥಿತಿ ಬಂದೋದಾಗಿದೆ. ಇನ್ನು ನಮ್ಮ ಭಾರತದಲ್ಲಿ ಇಂದಿರಾ ಗಾಂಧಿ ಅವರು ಹೇಗೆ ಉಕ್ಕಿನ ಮಹಿಳೆ ಅಂತಾನೆ ಗುರುತಿಸ್ಕೊಂಡಿದ್ರು, ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಕೂಡ ಉಕ್ಕಿನ ಮಹಿಳೆ ಅಂತಾನೆ ಗುರುತಿಸ್ಕೊಂಡಿದ್ದಾರೆ. ಇದಾದ ನಂತರ ಅವಾಮಿ ಲೀಗ್ ಭಾರತ ದೇಶದ ಸ್ವತಂತ್ರ ಹೋರಾಟದಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿತ್ತು ಕೂಡ. ಇದರ ನಾಯಕರಾಗಿದ್ದ ಶೇಖ್ ಮುಜಿಬುರ್ ರೆಹಮಾನ್ ಬಾಂಗ್ಲಾದೇಶದ ಸಂಸ್ಥಾಪಕರು, ಶೇಖ್ ಹಸೀನಾರವರ ತಂದೆ ಕೂಡ. ಬಾಂಗ್ಲಾದೇಶದ ಸಂಸ್ಥಾಪಕರ ಮಗಳೇ ಈಗ ತಮ್ಮ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಪರದೇಶಕ್ಕೆ ಓಡಿ ಹೋಗುವಂತಹ ಪರಿಸ್ಥಿತಿಯನ್ನ ತಂದುಕೊಂಡಿದ್ದಾರೆ. ಇನ್ನು ಪ್ರಧಾನಿ ಮನೆ ಮೇಲೆ, ಅಂದ್ರೆ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಅವರ ಮನೆ ಮೇಲೆ ದಂಗೆಕೋರರು ಒಂದು ದಾಳಿಯನ್ನ ಮಾಡಿ ಮತ್ತೆ ಸಂಸತ್ ಮೇಲೂ ಕೂಡ ದಾಳಿಯನ್ನ ಮಾಡಿದ್ದಾರೆ. ಅವರ ಮನೆಯಲ್ಲಿರುವಂತಹ ಒಂದು ಶೇಖ್ ಹಸೀನಾ ಅವರ ಸೀರೆಯನ್ನ ಹುಟ್ಟಿ ಅಲ್ಲಿರುವಂತಹ ಅವರ ಪ್ರಾಣಿ ಪಕ್ಷಿಗಳು, ಅವ್ರ ಮನೆಯಲ್ಲಿದ್ದಂತಹ ಪ್ರಾಣಿ ಪಕ್ಷಿಗಳು, ವಸ್ತುಗಳು ಅದನ್ನೆಲ್ಲ ಚೆಲ್ಲಾಪಿಲ್ಲಿಯನ್ನು ಕೂಡ ಮಾಡ್ತಾ ಇದ್ದಾರೆ ಈ ದಂಗೆಕೋರರು. ಇದಾದ ನಂತರ ಸಂಸತ್ತಿಗೂ ಸಹ, ಸಂಸತ್ತು ಮೇಲೂ ದಾಳಿ ಮಾಡಿ ಅಲ್ಲಿ ಸಂಸತ್ತು ಒಳಗಡೆ ಸಿಗರೇಟ್ಗಳನ್ನ ಸೇದೋದು, ಒಂದು ಇಲ್ಲಿಗಲ್ ಚಟುವಟಿಕೆಗಳಂತ ಏನ್ ಹೇಳ್ತೀವಿ ಆ ರೀತಿಯಾದಂತಹ ಚಟುವಟಿಕೆಗಳನ್ನ ಮಾಡಿ ಒಂದು ಸಂಸತ್ತಿಗೆನೆ ಅವಮಾನ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಈ ರೀತಿ ಸಂಸತ್ತಿಗೆ ಅವಮಾನ ಮಾಡೋದು ಇದೆಯಾ? ಸಂಸತ್ ಅಂದ್ರೇನೆ ಒಂದು ಒಳ್ಳೆಯ ದೇವಸ್ಥಾನ, ಅದನ್ನ ನಾವು ದೇವಸ್ಥಾನದ ರೀತಿ ಪೂಜಿಸ್ತೀವಿ ಸಂಸತ್ ಅಂದ್ರೆ ಪಾರ್ಲಿಮೆಂಟನ್ನು. ಆದ್ರೆ ಇಲ್ಲಿ ಅವರನ್ನ ಒಂದು ಹೆಣ್ಣು ಅಂತಾನೂ ನೋಡದೆ ಈ ರೀತಿ ಅಮಾನವಾಗಿ ನಡೆಸ್ಕೊಳ್ಳೋದಾಗಿರ್ಬಹುದು, ಅವಮಾನ ಮಾಡೋದಾಗಿರ್ಬಹುದು, ಸಂಸತ್ ಮೇಲೆ ದಾಳಿ ಮಾಡಿ ಸಂಸತ್ತಿಗೆ ಅವಮಾನ ಮಾಡೋದು ಅಂದ್ರೆ ಪಾರ್ಲಿಮೆಂಟಿಗೆ ಅವಮಾನ ಮಾಡೋದು ಎಷ್ಟು ಮಾತ್ರ ಸರಿ? ಇನ್ನು ಪ್ರಧಾನಿ ಶೇಖ್ ಹಸೀನಾ ಒಬ್ಬ ಹೆಣ್ಣು ಅಂತಾನೂ ನೋಡದೆ ಇಷ್ಟು ರೀತಿಯಾಗಿ ಒಂದು ಇಷ್ಟು ವರ್ಷಗಳ ಕಾಲ ಒಂದು ಒಳ್ಳೆಯ ಸೇವೆ ಅಂದ್ರೆ ಅಧಿಕಾರ ಮಾಡುತ್ತಾ ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ಸೇವೆಗಳನ್ನ ಮಾಡ್ತಾ ಬರ್ತಿದ್ದಾರೆ. ಅದು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ಯಾವುದೋ ಒಂದು ವಿಚಾರಕ್ಕೆ ಈ ರೀತಿ ಅವಮಾನ ಮಾಡೋದು ಎಷ್ಟು ಮಾತ್ರ ಸರಿ? ಪ್ರಧಾನಿಯವ್ರು ಮಾಡಿರೋದು ಸರಿ ಅಂತ ನಾನೇನ್ ಹೇಳ್ತಾ ಇಲ್ಲ, ಅವ್ರು ಮಾಡಿರೋದು ತಪ್ಪಾದ್ರೆ ಈಗ ನೀವುಗಳು ಮಾಡ್ತಾ ಇರೋದು ಅಂದ್ರೆ ದಂಗೆಕೋರರಾಗಿ ನೀವುಗಳು ಮಾಡ್ತಾ ಇರೋದು ಎಷ್ಟು ಮಾತ್ರ ಸರಿ? ಈ ರೀತಿ ಮಾಡೋದ್ರಿಂದ ನಿಮಗ್ ನ್ಯಾಯ ಸಿಗ್ತಾ ಇದೆಯಾ ಹಾಗಾದ್ರೆ? ಇನ್ನ ಇದಿಷ್ಟು ಅಲ್ಲದೆ ಸಂಸತ್ತಿಗೆ ದಾಳಿ ಮಾಡಿದ್ದಲ್ಲದೆ, ಪ್ರಧಾನಿಯವರ ಶೇಖ್ ಹಸೀನಾ ಅವರ ಮನೆಗೆ ನುಗ್ಗಿರೋದಲ್ಲದೆ ಹಿಂದೂ ದೇವಾಲಯಗಳ ಮೇಲೂ ಕೂಡ ಮತ್ತೆ ಹಿಂದೂಗಳನ್ನು ಕೂಡ ಹತ್ಯೆ ಮಾಡ್ತಾ ಇದ್ದೀರಾ. ಇದು ಯಾವ ಕಾರಣಕ್ಕಾಗಿ? ನಿಮಗೆ ತೊಂದರೆ ಆಗಿರೋದು ಯಾರಿಂದ? ಹಿಂದೂ ದೇವಾಲಯಗಳು ಏನ್ ಮಾಡಿದ್ವು ನಿಮ್ಗೆ? ಅಥವಾ ಅಲ್ಲಿರುವಂತಹ ಹಿಂದೂಗಳು ಏನ್ ಮಾಡಿದ್ರು? ಹಿಂದೂಗಳ ಮೇಲೆ ಯಾಕೆ ಹತ್ಯೆ ಆಗ್ತಾ ಇದೆ? ಭಾರತ ಹಾಗೂ ಬಾಂಗ್ಲಾದೇಶ ಉಭಯ ದೇಶಗಳ ನಡುವೆ ಸೌಹಾರ್ದಯುತ ಒಂದು ಸ್ಥಾಪಿಸಲಾಗಿದ್ದ ದೇವಾಲಯಗಳು ಏನಿದೆ, ಆ ಒಂದು ದೇವಾಲಯಗಳ ಮೇಲೆ ನಿಮ್ಮ ರೋಷ ವೇಷಗಳನ್ನ ತೀರಿಸ್ಕೊಳ್ತಾ ಇದ್ದೀರಾ. ಇದೆಲ್ಲ ನೀವು ಮಾಡ್ತಾ ಇದ್ದೀರಾ ಅನ್ನೋದಾದ್ರೆ ನಿಮಗೆ ನ್ಯಾಯ ಸಿಗ್ತಾ ಇದೆ ಹಾಗಾದ್ರೆ? ಅಲ್ರಿ, ನೀವು ಮಾಡ್ತಾ ಇರೋದು ಸರಿ ಇದೆಯಾ? ನಿಮಗೆ ಎಲ್ಲಿ ನ್ಯಾಯ ಬೇಕೋ ಅಲ್ಲಿ ನ್ಯಾಯ ಕೇಳಿ. ಹಿಂದೂ ದೇವಾಲಯಗಳನ್ನ ಹಾಳು ಮಾಡಿ, ಹಿಂದೂಗಳನ್ನ ಹತ್ಯೆ ಮಾಡಿ ನಿಮಗೆ ನ್ಯಾಯ ಸಿಗುತ್ತಾ? ಈ ರೀತಿಯಾದಂತಹ ಅನ್ಯಾಯವಾಗಿ ಹಿಂಸಾತ್ಮಕವಾಗಿ ಜೀವಗಳನ್ನ ಬಲಿ ತಗೊಳ್ತಾ ಇದ್ರೆ ನೀವು ಮಾಡೋದು ಸರಿನಾ ಹಾಗಾದ್ರೆ? ನಿಮಗೆ ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ಪ್ರಶ್ನೆ ಮಾಡಿ, ನಿಮಗಾಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಕೇಳಿ, ಅದು ಒಂದು ಒಳ್ಳೆ ರೀತಿಯಲ್ಲಿ. ಹಿಂಸಾತ್ಮಕವಾಗಿ ನೀವು ನ್ಯಾಯನ ಕೇಳ್ತೀರಾ ಅನ್ನೋದಾದ್ರೆ ಎಲ್ಲಿಂದ ಸಿಗುತ್ತೆ ನಿಮಗೆ ನ್ಯಾಯ? ಇನ್ನು ಇನ್ನು ಇದೇ ವಿಚಾರವಾಗಿ ಬಾಂಗ್ಲಾ ಸಂಸ್ಥಾಪಕ ಶೇಖ್ ಮುಜೀಬರ್ ಪತ್ ಪುತ್ಥಳಿಯನ್ನು ಕೂಡ ಒಂದು ಧ್ವಂಸವನ್ನ ಮಾಡಿದ್ದೀರಾ. ಯಾಕಂದ್ರೆ ಅವಾಗಿನ ಸಂಸ್ಥಾಪಕರು ಏನಿದ್ರು ಶೇಖ್ ಮುಜಾಬರ್ ಅವರ ಒಂದು ಪುತ್ಥಳಿ ನಿರ್ಮಿಸಿ ನಿರ್ಮಿಸಲಾಗಿತ್ತು. ಆ ಒಂದು ಪುತ್ಥಳಿಯನ್ನು ಸಹ ನೀವು ಧ್ವಂಸ ಮಾಡ್ತಾ ಇದ್ದೀರಾ. ಈ ರೀತಿ ಹಿಂಸಾತ್ಮಕ ಹೋರಾಟದಲ್ಲಿ ನಿಮಗೆ ಎಷ್ಟು ಮಾತ್ರ ನ್ಯಾಯ ಸಿಗುತ್ತೋ ನಮಗಂತೂ ಗೊತ್ತಾಗ್ತಾ ಇಲ್ಲ. ವೀಕ್ಷಕರೇ, ಇಷ್ಟೆಲ್ಲ ಬಾಂಗ್ಲಾದೇಶದಲ್ಲಿ ಆಗುತ್ತಿರುವಂತಹ ಆಗು ಹೋಗುಗಳಿಗೆ, ಸಾವು ನೋವುಗಳಿಗೆ ಕಾರಣ ಏನಿರಬಹುದು? ಬಾಂಗ್ಲಾದೇಶದಲ್ಲಿ ದಂಗೆಕೋರರು ಹಿಂದೂಗಳನ್ನ ಹಿಂಸೆ ಮಾಡಿ ಹತ್ಯೆ ಮಾಡಿ ಸಾಯಿಸ್ತಾ ಇದ್ದಾರೆ, ಹಿಂದೂ ದೇವಾಲಯಗಳನ್ನ ಹಾಳು ಮಾಡ್ತಾ ಇದ್ದಾರೆ, ಧ್ವಂಸ ಮಾಡ್ತಾ ಇದ್ದಾರೆ. ಅಲ್ಲಿನ ಪ್ರಧಾನಿ ಆ ಒಂದು ಬಾಂಗ್ಲಾದೇಶವನ್ನೇ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಬಂದಿದ್ದಾದ್ರೂ ಯಾಕೆ? ನೋಡೋಣ ಯಾವ ವಿಚಾರಕ್ಕೆ ಈ ಒಂದು ಪರಿಸ್ಥಿತಿ ಬಂದೊದಗಿದೆ ಅಂತ. ಹಿಂದೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಎರಡೂ ಕೂಡ ನಮ್ಮ ದೇಶದಲ್ಲಿ ಇದ್ದಿದ್ದೆ. ಅಂದ್ರೆ ಭಾರತ ದೇಶದಲ್ಲೇ ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶ ಇದ್ದಿದ್ದು. ಇನ್ನು ಪಾಕಿಸ್ತಾನದಲ್ಲಿ ಮುಸ್ಲಿಮರೇ ಜಾಸ್ತಿ ಇದ್ದಿದ್ರಿಂದ ಅವರಿಗೆ ಪ್ರತ್ಯೇಕ ಸ್ಥಾನ ಬೇಕಾಗಿತ್ತು. ಸೊ ಹಾಗಾಗಿ ನಮಗೆ ಪ್ರತ್ಯೇಕ ದೇಶವನ್ನ ಮಾಡಿಕೊಡಿ ಅನ್ನೋ ರೀತಿಯಾಗಿ ಅವರು ಗಲಾಟೆಗಳನ್ನ ಮಾಡ್ತಾ ಪಾಕಿಸ್ತಾನ ಪ್ರತ್ಯೇಕ ದೇಶವಾಗೋಯ್ತು. ಇನ್ನು ಬಾಂಗ್ಲಾದೇಶವನ್ನು ತನ್ನತ್ತ ಸೆಳೆಯುವಂತಹ ಸಂಚು ಕೂಡ ರೂಪಿಸಿತ್ತು ಪಾಕಿಸ್ತಾನ. ಆದ್ರೆ ಅದಕ್ಕೆ ಅವಕಾಶ ಮಾಡಿಕೊಡದೆ ಆವಾಗ ಅಂದ್ರೆ ಈ ಯುದ್ಧ ಏನಾಗಿತ್ತು, ಪ್ರತ್ಯೇಕವಾಯಿತು ಪಾಕಿಸ್ತಾನ. ಆಗ ಇದ್ದಂತಹ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಮ್ಮ ಭಾರತದಲ್ಲಿ ಇದ್ದಂತಹ ಪ್ರಧಾನಿ ಇಂದಿರಾ ಗಾಂಧಿಯವರ ಸಹಕಾರದಿಂದ ಬಾಂಗ್ಲಾದೇಶಕ್ಕೆ ಅವರು ಸಹಕಾರ ನೀಡಿ ನಿಮ್ಮದೇ ಆದಂತಹ ಒಂದು ದೇಶವನ್ನ ನಿರ್ಮಿಸಿಕೊಳ್ಳಿ ಅನ್ನೋ ರೀತಿಯಾಗಿ ಬಾಂಗ್ಲಾದೇಶದ ಸಂಸ್ಥಾಪಕ ಏನಿದ್ದಾರೆ ಶೇಖ್ ಮುಜಿಬುರ್ ರೆಹಮಾನ್ ಅವರು, ಅವರಿಗೆ ನಮ್ಮ ಇಂದಿರಾ ಗಾಂಧಿಯವರು ಸಹಾಯ ಮಾಡಿ ಬಾಂಗ್ಲಾದೇಶನೂ ಕೂಡ ಒಂದು ಪ್ರತ್ಯೇಕ ದೇಶವಾಗಿ ಪ್ರತ್ಯೇಕಗೊಂಡಿತು. ಸೊ ಪಾಕಿಸ್ತಾನ ಒಂದು ಕಡೆ, ಬಾಂಗ್ಲಾದೇಶ ಒಂದು ಕಡೆ, ನಮ್ಮ ಭಾರತ ಒಂದು ಕಡೆ, ಹೀಗೆ ಒಂದು ಪ್ರತ್ಯೇಕವಾಗ್ತಾ ಹೋಯಿತು. ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾ ಪಾಕಿಸ್ತಾನ ಎರಡೂ ಕೂಡ ಪ್ರತ್ಯೇಕ ದೇಶಗಳಾಗಿ ಹೋಗ್ತವೆ. ಅದಾದ ಮೇಲೆ ಪಾಕಿಸ್ತಾನಕ್ಕೆ ಅವತ್ತಿಂದ ಇವತ್ತುವರೆಗೂ ನಮ್ಮ ಭಾರತ ದೇಶ ಕಂಡ್ರೆ ಆಗೋದಿಲ್ಲ. ಇದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆವಾಗಿಂದ ಈಗವರೆಗೂ ಒಂದು ದ್ವೇಷ ಕಾರ್ತಾನೆ ಬರ್ತಾ ಇದೆ ಪಾಕಿಸ್ತಾನ, ವಿರೋಧ ದೇಶವಾಗೇ ಇದೆ. ಇನ್ನು ಬಾಂಗ್ಲಾದೇಶ ಅವತ್ತಿಂದ ಇವತ್ತುವರೆಗೂ ಮಿತ್ರ ದೇಶವಾಗಿಯೇ ಉಳ್ಕೊಳ್ತಾ ಇದೆ. ನಮ್ಮ ದೇಶಕ್ಕೂ ಬಾಂಗ್ಲಾದೇಶಕ್ಕೂ ಒಂದು ಸ್ನೇಹಿತ ಏನು ಸಂಬಂಧ ಇದೆ, ಅದು ಆಗಿಂದ ಈಗವರೆಗೂ ಹಾಗೆ ಉಳ್ಕೊಂಡಿದೆ. ಇದಾದ ಮೇಲೆ ಅಲ್ಲಿಂದ ಪಾಕ್ ವಿಮೋಚನಾ ಹೋರಾಟ ಏನು ನಡೀತು ಪ್ರತ್ಯೇಕವಾಗುವ ಸಂದರ್ಭದಲ್ಲಿ, ಆ ಒಂದು ಪಾಕಿಸ್ತಾನದಿಂದ ಹಲವಾರು ಜನ ಮಹಿಳೆಯರು ಬಾಂಗ್ಲಾದೇಶಕ್ಕೆ ಬರ್ತಾರೆ. ಮಹಿಳೆಯರು, ಜನರು ಎಲ್ಲರೂ ಬಂದಾಗ, ಪುರುಷರಾಗಿರಬಹುದು ಮಹಿಳೆಯರಾಗಿರಬಹುದು, ಬಾಂಗ್ಲಾದೇಶಕ್ಕೆ ಬಂದಂತಹ ಸಂದರ್ಭದಲ್ಲಿ ವಿಮೋಚನಾ ಹೋರಾಟಗಾರರು ಏನಿರ್ತಾರೆ ಅವರಿಗೆ ರೆಹಮಾನ್ ಸರ್ಕಾರ ಸಮಾಜದ ವಿವಿಧ ವರ್ಗಗಳಿಗೆ ಮೀಸಲಾತಿಯನ್ನ ನೀಡಿತ್ತು. ಅದಾದ ನಂತರ ಉದ್ಯೋಗ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲೂ ಸಹ ಒಂದು ಮೀಸಲಾತಿಯನ್ನ ಕೊಟ್ಟಿತ್ತು. ಆದರೆ ಈಗ ರೆಹಮಾನ್ ಸರ್ಕಾರ ಕೊಟ್ಟಿದ್ದಂತಹ ಶಿಕ್ಷಣ, ಉದ್ಯೋಗ ಹಾಗೂ ವಿವಿಧ ವರ್ಗಗಳ ಮೀಸಲಾತಿಯನ್ನ ಈಗಿನ ಪ್ರಧಾನಿ ಶೇಖ್ ಹಸೀನಾ ಅವರು ರದ್ದು ಮಾಡಿದ್ರು.
ಇದು ಒಂದು ರೀತಿಯ ಕಾರಣ. ಏನು ಆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ವಿಮೋಚನಾ ಹೋರಾಟ ನಡೀತು, ಆ ಒಂದು ಹೋರಾಟದಲ್ಲಿ ಹೋರಾಟದ ಸಂದರ್ಭದಲ್ಲಿ ಇದ್ದಂತಹ ಹೋರಾಟಗಾರರ ಕುಟುಂಬಗಳಿಗೆ ಮಾತ್ರ ಸರ್ಕಾರ ಮೂವತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕೊಡುತ್ತೆ, ಉಳಿದಂತಹ ಇರುವಂತಹ ಎಲ್ಲ ಮೀಸಲಾತಿಗಳನ್ನ ರದ್ದು ಮಾಡುವ ಪ್ರಯತ್ನ ಮಾಡಿದ್ರು ಶೀಖ ಶೇಖ್ ಹಸೀನಾ, ರದ್ದು ಕೂಡ ಮಾಡಿದ್ರು. ಎಲ್ಲೋ ಒಂದು ಕಡೆ ಈ ಏನು ಮೀಸಲಾತಿ ರೆಹಮಾನ್ ಸರ್ಕಾರ ಕಾಯ್ದಿರಿಸಿದ್ದಂತಹ ಮೀಸಲಾತಿ ರದ್ದು ಆಯಿತು. ಇವತ್ತಿನ ಇಷ್ಟೆಲ್ಲ ಸಾವು ನೋವುಗಳಿಗೆ, ಆಕ್ರೋಶಗಳಿಗೆ ಇದೇ ಕಾರಣ ಆಗಿದೆ. ರೆಹಮಾನ್ ಸರ್ಕಾರ ಕೊಟ್ಟಿದ್ದಂತಹ ಮೀಸಲಾತಿಯನ್ನ ನೀವು ಯಾಕೆ ರದ್ದು ಮಾಡಿದ್ರಿ ಅನ್ನೋ ಒಂದು ವಿಚಾರವಾಗಿ ಈ ಒಂದಿಷ್ಟು ಸಾವು ನೋವಾಗ್ತಾ ಇದೆ. ಬೂದಿ ಮುಚ್ಚಿದ ಕೆಂಡವಂತಾಗಿದ್ದ ಮೀಸಲು ವಿರುದ್ಧ ಹೋರಾಟದ ಇಸ್ಲಾಮಿ ಪಕ್ಷ ಮತ್ತು ವಿದ್ಯಾರ್ಥಿ ಸಂಘಟನೆಗಳನ್ನ ನಿಷೇಧಿಸಿದ್ದೆ. ಅಂದ್ರೆ ಈ ಹೋರಾಟಕ್ಕೆ ಏನು ಇಸ್ಲಾಮಿ ಪಕ್ಷ ಮತ್ತು ವಿದ್ಯಾರ್ಥಿ ಸಂಘಟನೆಗಳಿತ್ತು, ಆ ಒಂದು ಸಂಘಟನೆ ಹಾಗೂ ಇಸ್ಲಾಮಿ ಪಕ್ಷ ಎರಡನ್ನೂ ಸಹ ಶೇಖ್ ಹಸೀನಾ ಸರ್ಕಾರ ನಿಷೇಧಿಸಿತ್ತು, ರದ್ದು ಮಾಡಿತ್ತು. ಆ ರದ್ದು ಮಾಡಿದ್ದೆ ಇಷ್ಟೆಲ್ಲ ಸಾವು ನೋವುಗಳಿಗೆ ಕಾರಣ ಅನ್ನೋ ಒಂದು ವಿಚಾರ ಕೂಡ ಇದೆ. ಇನ್ನು ಇದೆಲ್ಲ ಒಂದು ಕಡೆ ಆದ್ರೆ, ನಿನ್ನೆ ಮಂಗಳವಾರ ಅಂದ್ರೆ ಈ ದಂಗೆಕೋರರು ಏನಿದ್ದಾರೆ ಮತ್ತೊಮ್ಮೆ ತಮ್ಮ ಕ್ರೂರತ್ವವನ್ನ ತೋರಿಸಿದ್ದಾರೆ. ಒಂದು ಕಡೆ ಹಿಂದೂಗಳ ಮನೆಗಳು, ದೇಗುಲಗಳು, ಹಿಂದೂಗಳನ್ನ ಪ್ರತಿಯೊಬ್ಬರನ್ನ ಅವರ ಕಂಪನಿ, ಹಿಂದೂಗಳ ಕಂಪನಿ ಏನಿತ್ತು ಪ್ರತಿಯೊಂದನ್ನು ಧ್ವಂಸ ಮಾಡುತ್ತಾ ಹಾಳು ಮಾಡ್ತಾ ಬಂದ್ರು. ಇದಿಷ್ಟು ಮಾಡಿದ್ದಲ್ಲದೆ ಹಿಂದೂ ಮಹಿಳೆಯರು ಏನಿದ್ದಾರೆ ಆ ಮಹಿಳೆಯರ ಅಪಹರಣಗಳನ್ನು ಕೂಡ ಮಾಡಿದ್ದು, ಇಸ್ಕಾನ್ ದೇಗುಲಕ್ಕೆ ಬೆಂಕಿಯನ್ನು ಹಚ್ಚಿದ್ದು, ಈ ರೀತಿಯಾಗಿ ಒಂದು ತಮ್ಮ ಕ್ರೂರತ್ವವನ್ನ ತೋರಿಸ್ಕೊಳ್ತಾ ಇದ್ದಾರೆ ಈ ದಂಗೆಕೋರರು. ಇನ್ನ ಅಲ್ಲಿನ ಪರಿಸ್ಥಿತಿಯನ್ನ ಕಂಡು ಹಿಂದೂಗಳು ರಕ್ಷಣೆಯ ಮೊರೆ ಹೋಗ್ತಾ ಇದ್ದಾರೆ. ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳು ಹಸೀನಾ ಬೆಂಬಲಿಗರನ್ನ ಕೊಂದು, ಅಂದ್ರೆ ಬಾಂಗ್ಲಾದೇಶದ ಶೇಖ್ ಹಸೀನಾ ಪ್ರಧಾನಿ ಏನಿದ್ದಾರೆ ಅವರ ಬೆಂಬಲಿಗರಂದ್ರೆ ಅವ್ರಿಗೆ ಸಪೋರ್ಟ್ ಯಾರು ಮಾಡ್ತಿರ್ತಾರೆ ಆ ಒಬ್ಬ ಬೆಂಬಲಿಗರನ್ನು ಸಹ ಕೊಂದು ಅಲ್ಲಲ್ಲೇ ನೇತಾಕುವಂತಹ ಪರಿಸ್ಥಿತಿ ಸಹ ಉಂಟಾಗಿದೆ ಅಲ್ಲಿ. ಒಟ್ಟಾರೆ ಬಾಂಗ್ಲಾದೇಶದ ಪರಿಸ್ಥಿತಿ ಒಳ್ಳೆ ತಾಲಿಬಾನ್ ರೀತಿ ಕಂಡು ಬರ್ತಾ ಇದೆ. ಇನ್ನು ಬಾಂಗ್ಲಾದೇಶದ ಮುಂದೆ ಸೈನಿಕರ ಕೈ ಸೇರಲಿದೆಯಾ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ಮುಂದೆ ಅಂದ್ರೆ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಏನು ದೇಶ ಬಿಟ್ಟು ರಾಜೀನಾಮೆ ಕೊಟ್ಟು ಪರದೇಶದ ಪಾಲಾಗಿದ್ದಾರೆ, ಇನ್ನು ಮುಂದೆ ಏನಾದರೂ ಬಾಂಗ್ಲಾದೇಶ ಸೈನಿಕರ ಕೈ ಸೇರುತ್ತಾ ಅನ್ನೊಂದಷ್ಟು ಹಿರಿಯರ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಆದ್ರೆ ಕೆಲ ಹಿರಿಯರು ಈ ಶೇಖ್ ಹಸೀನಾ ಅವರಿಗೆ ಒಂದಷ್ಟು ಮಾಹಿತಿಯನ್ನ ನೀಡಿದ್ರಂತೆ. ಹಸೀನಾರವರಿಗೆ ಕಿವಿ ಮಾತುಗಳನ್ನ ಹೇಳಿದ್ರಂತೆ. ಕಮಾಂಡೋ ಹಾಗೆ ನೇಮಕ ಮಾಡಿಕೊಳ್ಳಿ ಮಾಡಿಕೊಳ್ಳುತ್ತಿರುವಂತಹ ವ್ಯಕ್ತಿಯನ್ನ ಬೇಡ, ಈ ವ್ಯಕ್ತಿ ಬೇಡ, ಕಮಾಂಡೋ ಒಂದು ನೇಮಕಾತಿ ಬೇಡ ಅನ್ನೋ ವಿಚಾರವಾಗಿ ಒಂದಷ್ಟು ಜನ ಶೇಖ್ ಹಸೀನಾ ಅವರಿಗೆ ಕಿವಿ ಮಾತು ಹೇಳಿದ್ರಂತೆ. ಆದ್ರೆ ಏನೋ ಅವ್ರ ಮನಸ್ಸಲ್ಲಿ ಪಾಪ ಆಗ ಏನಿತ್ತೋ ಏನೋ ಗೊತ್ತಿಲ್ಲ, ಅವರ ಒಂದು ಈ ಏನ್ ಹೇಳ್ತಾರೆ ಅಂತ್ಯ ಅಂತ, ಅದು ಅವ್ರ ಕೈಯಿಂದಾನೇ ಆಯ್ತೋ ಏನೋ ಗೊತ್ತಿಲ್ಲ ವೀಕ್ಷಕರೇ. ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಕೆಲವರು ಹಿರಿಯರು ಹೇಳುವಂತಹ ಕಿವಿ ಮಾತುಗಳನ್ನ ನಾವು ಕೇಳ್ಬೇಕಾಗುತ್ತೆ. ಆದ್ರೆ ಶೇಖ್ ಹಸೀನಾ ಆ ರೀತಿಯಾದಂತಹ ಕೆಲಸ ಮಾಡಿಲ್ಲ ಅವರು. ಹಿರಿಯರು ಕೊಟ್ಟಂತಹ ಕಿವಿ ಮಾತುಗಳನ್ನ ನೆಗ್ಲೆಕ್ಟ್ ಮಾಡಿದ್ದೇ ಈ ಒಂದು ಕಾರಣ ಅಂತಾನೆ ಹೇಳ್ಬೋದು. ಬಾಂಗ್ಲಾದೇಶದ ಆಡಳಿತವನ್ನ ಸಂಪೂರ್ಣವಾಗಿ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳಲು ಸೇನೆಯ ಕುತಂತ್ರ ಕೂಡ ಒಂದು ಕಾರಣ ಇರಬಹುದೇನೋ. ಎಸ್, ನಾವೀಗ ತಾನೇ ಹೇಳ್ದಂತೆ ಕಮಾಂಡೋ ಬೇಡ ಅಂತ ಹೇಳಿದ್ದನ್ನ ನಿರ್ಲಕ್ಷಿಸಿ ಕಮಾಂಡೋವನ್ನ ನೇಮಕ ಮಾಡ್ಕೊಂಡಿರ್ತಾರೆ ಶೇಖ್ ಹಸೀನಾ. ಸೊ ಅದೇ ಎಲ್ಲೋ ಒಂದು ಕಡೆ ಇವತ್ತಿನ ಈ ಬಾಂಗ್ಲಾದೇಶದ ಅಂತ್ಯಕ್ಕೆ ಅಂದ್ರೆ ಸೇನೆಯ ಕುತಂತ್ರನೇ ಕಾರಣ ಇರಬಹುದಾ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ನೆರೆ ದೇಶಗಳಾದ ಅಫ್ಘಾನಿಸ್ತಾನ್, ಪಾಕಿಸ್ತಾನಲ್ಲೂ ಕೂಡ ಕಮಾಂಡೋ ಆಡಳಿತ ಇರೋದ್ರಿಂದ ಇನ್ನು ಮುಂದೆ ಬಾಂಗ್ಲಾದೇಶದಲ್ಲೂ ಕೂಡ ಕಮಾಂಡೋ ಆಡಳಿತ ಬರಬಹುದಾ? ಕಾದ್ ನೋಡೋಣ ಯಾವ ರೀತಿ ಬಾಂಗ್ಲಾದೇಶ ಸೈನಿಕರ ಕೈ ಸೇರುತ್ತಾ ಏನು ಅಂತ. ಅವಕಾಶಗಳು ಸಹ ಹೆಚ್ಚಾಗೇ ಇದೆ. ಪ್ರಧಾನಿ ಶೇಖ್ ಹಸೀನಾ ದೇಶ ಬಿಟ್ಟು ಹೋಗಿದ್ದಾರೆ. ಇದಾದ ನಂತರ ಈಗ ಕಮಾಂಡೋ ಅಧಿಕಾರನೇ ನಡೀತಾ ಇದೆ ಅಥವಾ ನಡೀಬಹುದು ಅನ್ನೋ ಒಂದು ಅನುಮಾನಗಳು ಕೂಡ ಬರ್ತಾ ಇದೆ. ಇನ್ನು ಇದಾದ ನಂತರ ಇನ್ನು ಚಿಕ್ಕ ಮಾಹಿತಿ ಅಂದ್ರೆ ನಮ್ಮ ದೇಶದ ಬಗ್ಗೆ. ಒಂದು ಕಡೆ ಪಾಕಿಸ್ತಾನ ಆಯ್ತು, ಇನ್ನೊಂದು ಕಡೆ ಬಾಂಗ್ಲಾದೇಶ ಆಯ್ತು. ಆದ್ರೆ ಇದೆಲ್ಲ ಆಗ್ತಾ ಇದೆ. ಇದ್ರ ನಂತರ ನಮ್ಮ ಭಾರತ ದೇಶದ ಪರಿಸ್ಥಿತಿ ಏನಾಗಬಹುದು? ಎಸ್, ನಾನು ಇದು ವಿಚಾರ ಯಾಕೆ ಹೇಳ್ತಾ ಇದ್ದೀನಿ, ನಮ್ಮ ದೇಶದ ಸ್ಥಿತಿ ಯಾವ ರೀತಿ ಇದೆ ಅನ್ನೋ ಒಂದು ಚಿಕ್ಕ ಪರಿಚಯ ವೀಕ್ಷಕರೇ ನಿಮಗಾಗಿ. ನಾವು ಏನು ಈ ಉಗ್ರಗಾಮಿಗಳು ಅಥವಾ ದಂಗೆಕೋರರು ಅಂತ ಈಗ ಹೇಳ್ತಾ ಇದ್ದೀವಿ, ಇವರು ಪಾಕಿಸ್ತಾನದಲ್ಲಿ ಕಮಾಂಡೋ ಆಡಳಿತ ಇದೆ, ಬಾಂಗ್ಲಾದೇಶದಲ್ಲಿ ಇನ್ನು ಮುಂದೆ ಕಮಾಂಡೋ ಆಡಳಿತ ಬರಬಹುದೇನೋ ಗೊತ್ತಿಲ್ಲ. ಒಂದು ವೇಳೆ ಬಂದ್ರೆ ನಮ್ಮ ಭಾರತ ದೇಶದ ಪರಿಸ್ಥಿತಿ ಏನಾಗಬಹುದು? ಯಾಕಂದ್ರೆ ಪಾಕಿಸ್ತಾನ ಅವತ್ತಿಂದ ಇವತ್ತುವರೆಗೂ ನಮ್ಮ ದೇಶಕ್ಕೆ ಮುತ್ತಿಗೆ ಹಾಕುವುದಕ್ಕೆ ಕಾಯ್ತಾ ಕುಳಿತಿದೆ. ನಮ್ಮ ದೇಶಕ್ಕೆ ಏನಾದ್ರೂ ಪಾಕಿಸ್ತಾನ ಮುತ್ತಿಗೆ ಹಾಕಬೇಕಂದ್ರೆ ಬಾಂಗ್ಲಾದೇಶವನ್ನ ದಾಟ್ಕೊಂಡೆ ಅವರು ನಮ್ಮ ಭಾರತಕ್ಕೆ ಬರಬೇಕು. ಇದುವರೆಗೂ ಬಾಂಗ್ಲಾದೇಶ ಹಾಗೂ ಭಾರತ ದೇಶ ಏನಿತ್ತು ಎರಡೂ ಮಿತ್ರ ದೇಶಗಳಾಗಿದ್ರಿಂದ ಬಾಂಗ್ಲಾದೇಶದಲ್ಲಿ ಪ್ರಧಾನಿ ಇರುವಂತ ಶೇಖ್ ಹಸೀನಾ ಪ್ರಧಾನಿ ಏನಿದ್ರು ಅವರ ಜೊತೆ ಒಂದು ನಮ್ಮ ಭಾರತದ ಪ್ರಧಾನಿ ನರೇಂದ್ರ modi ಮಾತುಕತೆಯನ್ನ ನಡೆಸಿ ಬಾಂಗ್ಲಾದೇಶದಲ್ಲಿ ನಮ್ಮ ದೇಶಕ್ಕೆ ಯಾವುದೇ ರೀತಿಯಾದಂತಹ ಉಗ್ರರು, ದಂಗೆಕೋರರು ಬರದೇ ಇರುವಂತೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳು ಸಹ ಮಾಡಿದ್ರು.
ನಮ್ಮ ಭಾರತ ದೇಶಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗದೇ ಇರುವಕ್ಕೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳು ಕೂಡ ಮಾಡಿದ್ರು, ಇದುವರೆಗೂ ಇತ್ತು, ಇನ್ನು ಮುಂದೆನೂ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಒಂದು ವೇಳೆ ಏನಾದರೂ ಬಾಂಗ್ಲಾದೇಶ ಕಮಾಂಡೋಗಳ ಅಂದರೆ ಸೈನಿಕರ ಆಡಳಿತಕ್ಕೆ ಸಿಕ್ಕಿದ್ರೆ, ಪಾಕಿಸ್ತಾನದಲ್ಲೂ ಕಮಾಂಡೋಗಳ ಆಡಳಿತ ಇರೋದ್ರಿಂದ ನಮ್ಮ ದೇಶಕ್ಕೆ ನುಗ್ಗುವಂತಹ ಒಂದು ಸಂಚೇನಾದರೂ ರೂಪಿಸ್ತಾರಾ? ಈ ದೇಶದ ಕಮಾಂಡೋ ಮತ್ತು ಪಾಕಿಸ್ತಾನದ ಕಮಾಂಡೋ ಇಬ್ಬರೂ ಸಹ ಮಾತುಕತೆಗಳನ್ನು ಚರ್ಚೆ ಮಾಡಿ ನಮ್ಮ ದೇಶಕ್ಕೆ ನುಗ್ಗೋ ಪ್ರಯತ್ನ ಏನಾದರೂ ಮಾಡ್ತಾರಾ? ಇನ್ನು ಈ ವಿಚಾರವಾಗಿ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, bjp ಸರ್ಕಾರ ಏನಿದೆ, ನಮ್ಮ ನರೇಂದ್ರ modi ಅವರು ಪ್ರಧಾನಿಯಾಗಿರೋದ್ರಿಂದ ಆ ರೀತಿಯಾದಂತಹ ಚಾನ್ಸ್ ಇಲ್ಲವೇ ಇಲ್ಲ. ಭಾರತಕ್ಕೆ ಎಂಥ ಸೇಫ್ಟಿ ಬೇಕು ಅದನ್ನೆಲ್ಲ ಆಲ್ರೆಡಿ ಪ್ರಧಾನಮಂತ್ರಿಯವರು ಮಾಡಿದ್ದಾರೆ. ಆದರೆ ಈ ಸರ್ಕಾರ ಬಿಟ್ಟು ಬೇರೆ ಸರ್ಕಾರ ಏನಾದರೂ ಒಂದು ವೇಳೆ ಇದ್ದಿದ್ರೆ ಇವತ್ತು ನಮ್ಮ ದೇಶದ ಪರಿಸ್ಥಿತಿ ಏನಾಗ್ತಿತ್ತು? ನಾನು ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ ಆಲ್ಮೋಸ್ಟು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಕಾಂಗ್ರೆಸ್ ಸರ್ಕಾರ ಮುಸ್ಲಿಂ ಪರ ಸರ್ಕಾರ ಅನ್ನೋದು ಈಗ ಆಲ್ರೆಡಿ ಎಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ನಾನು ಕಾಂಗ್ರೆಸ್ ಸರ್ಕಾರ ಅನ್ನೋ ಒಂದು ಸರ್ಕಾರದ ಬಗ್ಗೆ ಮಾತಾಡ್ತಾ ಇಲ್ಲ. ಇನ್ ಕೇಸ್ ಪ್ರಧಾನಿ ನರೇಂದ್ರ modi ಆ ಜಾಗದಲ್ಲಿ ಇರದೆ ಬೇರೆ ಒಂದು ಆಡಳಿತ ಇದ್ದಿದ್ರೆ ನಮ್ಮ ಭಾರತ ದೇಶದ ಪರಿಸ್ಥಿತಿ ಏನಾಗ್ತಿತ್ತು ಅಂತ. ಸೊ ಈಗ ನಾವು ಎದುರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಪ್ರಧಾನಿ ನರೇಂದ್ರ modi ನಮ್ಮ ಭಾರತ ದೇಶಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದೇ ಇರುವಂತೆ ಎಲ್ಲ ರೀತಿಯಾದಂತಹ ಭದ್ರತೆ ಮಾಡಿದ್ದಾರೆ. ಇನ್ನು ಬಾಂಗ್ಲಾದೇಶದಲ್ಲಿ ಕಮಾಂಡೋಗಳ ಕೈ ಸೇರುತ್ತಾ ಬಾಂಗ್ಲಾದೇಶ, ಯಾರ ಆಡಳಿತ ಇನ್ನು ಮುಂದೆ ನಡೆಯುತ್ತೆ ಅಂತ ಕಾದು ನೋಡೋಣ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ Mendu News Network. ಇದಾಗಿತ್ತು ಈ ಕ್ಷಣದ ಸುದ್ದಿ.
Mendu News Network, ಸತ್ಯದ ಕನ್ನಡಿ.